Troll ಆಗುತ್ತೆ, ಇದು ಟ್ರೋಲ್ ಆಗುತ್ತೆ.
ಯಾವ ಇವು ಇವೆಲ್ಲ?
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಸೂರ್ಯ, ಒಳ್ಳೇದಾಗ್ತದೆ ನಿನಗೆ.
ಹೌದು ಹೌದು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಹೋಗ್ತಾರೆ?
ಬರೀ ಇಂಥದೆಯಾ?
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
Troll troll troll. Upendra ಅವರು ಯಾರನ್ನೂ ಬಿಟ್ಟಿಲ್ಲ, ಎಲ್ಲರನ್ನೂ ಟ್ರೋಲ್ ಮಾಡಿಬಿಟ್ಟಿದ್ದಾರೆ. ಏ ಏನು ನೋಡ್ತಾ ಇದ್ದೀರಿ ಅಂತ ಅಂದ್ಕೊಂಡ್ರಾ? Upendra ಅವ್ರದ U I cinema troll song ನಿನ್ನೆ ರಿಲೀಸ್ ಆಯಿತು. ನೋಡ್ತಾ ಇದ್ದೀನಿ ಎಷ್ಟರ ಮಟ್ಟಿಗೆ ಎಲ್ಲೆಲ್ಲಿ ಯಾರ್ಯಾರನ್ನ ಟ್ರೋಲ್ ಮಾಡಿದ್ರು, ಆ ಟ್ರೋಲ್ ವಿಡಿಯೋಗಳೆಲ್ಲ ಎತ್ಕೊಂಡು ಒಂದು ಸಾಂಗ್ ಮಾಡಿರೋದು ಸಖತ್ತಾಗಿದೆ. ಹಾಗೆ ರೀಷ್ಮಾ ನಾನಯ್ಯ ಅವರು ಕೂಡ ಸಖತ್ ಡ್ಯಾನ್ಸ್ ಮಾಡಿದ್ದಾರೆ. ಇಷ್ಟೊಂದೆಲ್ಲ ಟ್ರೋಲ್ ಮಾಡಿದ್ದಾರೆ. ಯಾಕಂದರೆ ಕಳೆದ ಒಂದು ನಾಲ್ಕರಿಂದ ಐದು ವರ್ಷದಿಂದ ಆಗಿರುವಂಥ ಒಂದಷ್ಟು ಟ್ರೋಲ್ಗಳನ್ನ ಎತ್ಕೊಂಡು ಈ ಸಾಂಗ್ ಮಾಡಿರುವಂಥದ್ದು. ಕೇಳ್ತಾ ಇರ್ಬೇಕಾದ್ರೆ ಸ್ಟಾರ್ಟಿಂಗ್ ಏನಪ್ಪ ಇದು ಅಂತ ಅನ್ನಿಸ್ತು. ಬಟ್ ಕೇಳ್ತಾ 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 ಒಂದಷ್ಟು ನನಗೇ ಗೊತ್ತಿಲ್ಲದೆ ಒಂದಷ್ಟು ನಗು ಕೂಡ ಬಂತು. ಇನ್ನೊಂದು ಹೇಳಬೇಕು ಅಂತ ಅಂದರೆ ಅಜನೀಶ್ ಲೋಕನಾಥ್ ಅವರು. ಸೊ ಅಜನೀಶ್ ಲೋಕನಾಥ್ ಅವರು ತಮ್ಮನ್ನು ತಾವೇ ಟ್ರೋಲ್ ಮಾಡ್ಕೊಂಡಿದ್ದಾರೆ. ಏನಕ್ಕೆ ಅಂತಂದರೆ ಕಿರಿಕ್ ಪಾರ್ಟಿಲಿ ಆ ಒಂದು ಸಾಂಗ್ ಕೂಡ ಇತ್ತು. ಲಹರಿ ವೇಲು ಅವರು ನಮ್ಮ ಸಿನಿಮಾದ ಸಾಂಗನ್ನು, ಅಂದರೆ ಶಾಂತಿ ಕ್ರಾಂತಿ ಸಾಂಗನ್ನು ಬಳಸ್ಕೊಂಡಿದ್ದಾರೆ ಅಂತ ಕೋರ್ಟ್ ಮೆಟ್ಟಿಲು ಕೂಡ ಏರಿದ್ರು. ಬಟ್ ಈಗ ಒನ್ ಆಫ್ the ಅವರು ಕೂಡ ಪ್ರೊಡ್ಯೂಸರ್ ಇದ್ದಾರೆ ಈ ಒಂದು ಸಿನಿಮಾಗೆ. ಆ್ಯಂಡ್ ಮೇಯ್ನ್ ಆಗಿ ಅಜನೀಶ್ ಅವರೇ ಮ್ಯೂಸಿಕ್ ಕೊಟ್ಟಿರುವಂಥದ್ದು. ಹಾಗೆ ಆ ಒಂದು ಸಾಂಗ್ನ ಬಳಸ್ಕೊಂಡು ಹೋಗಿದ್ದಾರೆ ಅಂದರೆ ಹಂಸಲೇಖ ಟ್ಯೂನು ಅಂತ ಎಲ್ಲ ಒಂದಷ್ಟು ಲಿರಿಕ್ಗಳೆಲ್ಲ ಇದೆ. ಬಟ್ ತಮ್ಮನ್ನು ತಾವೇ ಟ್ರೋಲ್ ಮಾಡ್ಕೊಂಡಿರೋದು ಒಂದು ರೀತಿಯಲ್ಲಿ ಮಜಾ ಅನ್ನಿಸ್ತಾ ಇದೆ.
ಇದು ಹಂಸಲೇಖ ಟ್ಯೂನು ಕಣೆ, ನಿನ್ ಮೇಲೆ ಕೇಸ್ ಹಾಕ್ತಾರೆ ಕಣೆ.
ಆ್ಯಂಡ್ Upendra ಅವರು ಎಷ್ಟರ ಮಟ್ಟಿಗೆ ಅಂತ ಅಂದರೆ ಏನೇ ನಡೀತೆ ಅದನ್ನೆಲ್ಲ ಇಟ್ಕೊಂಡು ಒಂದು ಸಾಂಗ್ ಮಾಡಿರುವಂಥದ್ದು ಅದ್ಭುತವಾಗಿ ಮೂಡಿ ಬಂದಿದೆ. ಆ್ಯಂಡ್ ಸಿಕ್ಕಾಪಟ್ಟೆ ಸಖತ್ ಕಮೆಂಟ್ಸ್ಗಳು ಕೂಡ ಬಂದಿದೆ. ಬಟ್ ಒಂದಷ್ಟು ಟ್ರೋಲ್ಗಳನ್ನ ಏನೇನೆಲ್ಲ ಇಟ್ಕೊಂಡಿದ್ದಾರೆ ಅದನ್ನು ಹೊರತುಪಡಿಸಿ ಇನ್ನು ಯಾವ ಟ್ರೋಲ್ ಮಿಸ್ ಮಾಡಿದ್ದಾರೆ ಅನ್ನೋ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಇತ್ತೀಚೆಗೆ ಟ್ರೆಂಡಲ್ಲಿರುವಂಥ ಒಂದಷ್ಟು ಟ್ರೋಲ್ಗಳು ಕೂಡ ಮಿಸ್ ಆಗಿದೆ. ಆ್ಯಂಡ್ ಇನ್ನೊಂದು ಪ್ರಮುಖವಾಗಿ ಯಾವುದೇ ವಿಡಿಯೋ ನೋಡಿದ್ರು ಎಲ್ಲೇ ಟ್ರೋಲ್ ಮಾಡಿದ್ರು ಕೆಲವೊಂದು ಟ್ರೋಲ್ಗಳನ್ನ ಆ್ಯಡ್ ಮಾಡ್ತಾ ಇರ್ತಾರೆ ನಮ್ಮ ಟ್ರೋಲ್ ಬ್ರದರ್ಸ್ಗಳು. ಸೊ ಆ ಟ್ರೋಲ್ಗಳು ಮಿಸ್ ಆಗಿರೋದು ಯಾವುದು ಏನು ಅಂತ ನಿಮಗೆ ನಾನು ಹೇಳ್ತಾ ಹೋಗ್ತೀನಿ. ಫಸ್ಟ್ನೇದಾಗಿ ಬಂದರೆ ಬುಲೆಟ್ ಪ್ರಕಾಶ್ ಅವರ ಮಗ ರಕ್ಷಕ್ ಬುಲೆಟ್ ಅವರು ಇನ್ನೊಂದು ಹತ್ತು ಮಾಸ್ ಡೈಲಾಗ್ ಹೊಡೆದ್ರೆ ಕರ್ನಾಟಕನೇ ನಮ್ಮದು ಅನ್ನೋದು ಒಂದು troll ಮಿಸ್ ಆಗಿದೆ. ಆ್ಯಂಡ್ ಇನ್ನೊಂದು ಸಂಗೀತ ಶೃಂಗೇರಿ ಅವ್ರದ್ದು ಹೌದು ಹೌದು ಅನ್ನೋ ಒಂದು troll ಕೂಡ ಮಿಸ್ ಆಗಿದೆ. ಸೊ ಇದಕ್ಕೆ ಇನ್ನೊಂದು ರಿಲೇಟೆಡ್ ಏನು ಅಂತ ಅಂದರೆ ಹೌದು ಹುಲಿಯಾ ಅನ್ನೋ ಒಂದು troll ಕೂಡ ಇಲ್ಲಿ ಮಿಸ್ ಆಗಿದೆ. ಈ ಮೂರು ಮೇಜರ್ troll ಮಿಸ್ ಆಯಿತು ಅಂತ ನನಗನ್ನಿಸ್ತು. ಇದರೊಟ್ಟಿಗೆ ಇನ್ನೊಂದಷ್ಟು troll ಮಿಸ್ ಆಗಿದೆ. ಯಾವುದು ಅಂತ ಹೇಳ್ತೀನಿ, ನೋಟ್ ಕೂಡ ಮಾಡ್ಕೊಂಡಿದ್ದೀನಿ ಆ troll ಯಾವುದು ಅಂತ.
ಇನ್ನೊಂದು troll ಯಾವುದು ಅಂತ ಅಂದ್ರೆ ಆ ಕಿರಿಕ್ ಪಾರ್ಟಿ ಸಿನಿಮಾದೇ ಇದು ಇದು ಆಕ್ಚುಲಿ ಚೆನ್ನಾಗಿರೋದು. ಆ troll ಕೂಡ ಮಿಸ್ ಆಗಿದೆ. ನೆಕ್ಸ್ಟು ರಚಿತಾ ರಾಮ್ ಅವ್ರದ್ದು ಬರೀ ಇಂಥವೆಯ. ನೆಕ್ಸ್ಟು ಅಂಬರೀಷ್ ಅವ್ರದ್ದು ಯಾರು ಕೂಡ ಮರೆಯಕ್ಕಾಗದೇ ಇರುವಂಥದ್ದು. ಇತ್ತೀಚಿನ ಒಂದು ಸಂದರ್ಶನದಲ್ಲಿ ಡಿ ಬಾಸ್ ಕೂಡ ಅದನ್ನ ಬಳಸಿದ್ರು. ಯಾವುದು ಅಂತ ಅಂದ್ರೆ ಯಾವ ಇವೆಲ್ಲ ಅನ್ನೋದು. ಆಮೇಲೆ ಇನ್ನ ಒಂದು troll ಇವ್ರದ್ದು ಹಾಕೊಂಡಿದ್ದಾರೆ, ಜಮೀರ್ ಅಹಮದ್ ಅವ್ರದ್ದು ಕಂಗ್ರಾಚುಲೇಷನ್ ಬ್ರದರ್ ಅಂತ. ಸೊ ಇನ್ನೊಂದು troll ಮಿಸ್ ಆಗಿದೆ, ಯಾವುದು ಅಂತ ಅಂದ್ರೆ ಏ ಸೂರ್ಯ ನಿಂಗೆ ಒಳ್ಳೇದಾಯ್ತದ ಈ ಒಂದು. ಆಮೇಲೆ ಇನ್ನ ಬಿಗ್ ಬಾಸ್ ಮನೆಯಲ್ಲಿ ಇಶಾನಿ ಅವರು ಹಾಡಿದ್ದು ಎಲ್ಲೋ ಗೊಜ್ಜಪ್ಪ ನಿನ್ನರಮನೆ. ಆ್ಯಂಡ್ ನಾವು ಕೂಡ ಇಂಟರ್ವ್ಯೂ ಮಾಡಿದಾಗ ಅದನ್ನ ಇನ್ನೊಂದ್ಸರಿ ಹಾಡಿಸ್ದೆ, ಸಿಕ್ಕಾಪಟ್ಟೆ ಬಳಸ್ಕೊಂಡ್ರೆ ಅದನ್ನು ಕೂಡ thank you so much. ಮತ್ತೆ ಜಮೀರ್ ಅವ್ರದ್ದೆ ನನ್ನ ಮೇಲೆ ಆಣೆ ಇಟ್ಟು ಹೇಳು ಇದೊಂದು. ಆಮೇಲೆ ಇನ್ನೊಂದು ಆಲ್ಮೋಸ್ಟ್ ಎಲ್ಲ ಹೇಳಿ ವೈಂಡ್ ಅಪ್ ಮಾಡುವಾಗ troll ಅವರು ಇದನ್ನ ಬಳಸ್ತಾರೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ಓಕೆ ಬಾಯ್. ಇದೊಂದು troll. ಆಮೇಲೆ ಮಹಾಪ್ರಭುಗಳೇ ನೀವೇ ನಿಲ್ಲಿ ಇದೊಂದು. ಹ್ಮ್ ಈ ಥರ ಹಿಂಸೆ ಕೊಟ್ಟರೆ ಯಾರು ತಾನೇ ಬದುಕ್ತಾರೆ ಹೇಳಿ ಸಾರ್, ಇದೊಂದು. ಸೊ ಈ ಥರ ಒಂದಷ್ಟು ಮೀಮ್ಸ್ಗಳು ಟ್ರೋಲ್ಗಳು ಬಳಸ್ಕೊಳ್ತಾ ಇದ್ದಂಥ ಈ ಒಂದು ವರ್ಡ್ಸ್ಗಳು, ಈ ಒಂದು ಲೈನ್ಸ್ಗಳು ಆ್ಯಕ್ಚುಲಿ ಮಿಸ್ ಆಗಿರುವಂಥದ್ದು. ಇದು ಕೂಡ ಇದ್ದಿದ್ರೆ ಇನ್ನೊಂದಷ್ಟು ಮಜಾ ಬರ್ತಿತ್ತೇನೋ ಸಾಂಗಿಗೆ. ಬಟ್ ಇವಾಗಲೂ ಕೂಡ ಸಖತ್ ಮಜಾ ಇದೆ. ಬಟ್ ಇದನ್ನೆಲ್ಲ ಒಂದಷ್ಟು ಮಿಸ್ ಮಾಡಿದ್ದಾರೆ, ಯಾಕಂದ್ರೆ ಅಷ್ಟೊಂದೆಲ್ಲ ಇದ್ದಾಗ ಕೆಲವೊಂದೆಲ್ಲ ಸಣ್ಣ ಪುಟ್ಟ ಮಿಸ್ ಆಗುತ್ತೆ. ಬಟ್ ಮಿಸ್ ಆಗಿದ್ದು ಏನು ಅಂತ ಅಂದ್ರೆ ಈ ಒಂದಷ್ಟು ಟ್ರೋಲ್ಗಳು, ಸನ್ನಿವೇಶಗಳು, ಈ ಒಂದಷ್ಟು ಲೈನ್ಸ್ಗಳು ಮಿಸ್ ಆಗಿದೆ. ಬಟ್ ಗೊತ್ತಿಲ್ಲ, ಇನ್ನ ಒಂದು ಸಾಂಗ್ ಮಾತ್ರ ಬಿಟ್ಟಿರುವಂಥದ್ದು. ನೆಕ್ಸ್ಟ್ ಸಾಂಗಲ್ಲಿ ಇದನ್ನ ಆ್ಯಡ್ ಮಾಡ್ಬೋದು ಏನೋ ನಂಗಂತೂ ಗೊತ್ತಿಲ್ಲ. ಬಟ್ ಒಂದ್ ರೀತಿಯಲ್ಲಿ ಮಜವಾಗಿದೆ ಎಲ್ಲ. ಸಿಕ್ಕಾಪಟ್ಟೆ ಇಷ್ಟಪಟ್ಟು ಕೇಳ್ತಾ ಇರುವಂಥ ಸಾಂಗು, ಆಗ್ಲೇ ಮಿಲಿಯನ್ ಗಟ್ಟಲೆ ಓಡ್ತಾ ಇರುವಂಥ ಸಾಂಗು. Upendra ಅವರ ಬತ್ತಳಿಕೆಯಿಂದ ಬರುವಂಥದ್ದು ಯಾವ್ಯಾವ ರೀತಿಯಾಗಿ ಇರುತ್ತೆ ಅನ್ನೋದಕ್ಕೆ ಇದೊಂದು ಇನ್ನೊಂದು ಉದಾಹರಣೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರು ನಿನ್ನೆ ಒಂದ್ ಕಡೆ ಹೇಳ್ತಾ ಇದ್ರು, ಇದು troll ಯಾರ್ಯಾರೆಲ್ಲ ಮಾಡ್ತಾರಲ್ಲ ಅವರಿಗೆಲ್ಲ thanks ಹೇಳಿ troll ಮಾಡೋರಿಗೆ ಡೆಡಿಕೇಟ್ ಮಾಡಿರುವಂಥ ಈ ಒಂದು troll song ಸಖತ್ತಾಗಿ ಹೈಪ್ ಕ್ರಿಯೇಟ್ ಮಾಡ್ತಾ ಇದೆ. ಆ್ಯಂಡ್ you I cinema ಬಗ್ಗೆ ಒಂದಷ್ಟು ನಿರೀಕ್ಷೆಗಳೆಲ್ಲ ಏನು ಇಟ್ಕೊಂಡಿದೀವಿ ನಾವೆಲ್ಲ, ಹೆಂಗಿರುತ್ತೆ ಅವರ ಸಿನಿಮಾ ಡೈರೆಕ್ಷನ್ ಅಂದ್ರೇ, Uppi S R direction cinema ಅಂದ್ರೇ ಒಂದು ಹೈಪ್ ಕ್ರಿಯೇಟ್ ಮಾಡುವಂಥದ್ದು. ಇನ್ನು you I ಯಾವಾಗ ಸೆಟ್ ಇರುತ್ತೋ ಅವಾಗಿಂದನೂ ಕೂಡ ಒಂದು ಹೈಪ್ ಕ್ರಿಯೇಟ್ ಮಾಡ್ಕೊಂಡ್ ಬಂದಿದೆ. ಆ್ಯಂಡ್ ಈ ಒಂದು ಸಾಂಗ್ ಕೇಳಿದ್ಮೇಲೆ ಇನ್ನು ಹೆಂಗಿರುತ್ತೆ ಸಿನಿಮಾ ಅನ್ನೋದು ಕೂಡ ಯೋಚನೆ ಮಾಡಬೇಕಾಗತ್ತೆ. ಆ್ಯಂಡ್ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅಂತ ಪ್ರತಿಯೊಬ್ಬರು ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ, ನಂಗೆ ನಿಜವಾಗ್ಲೂ ಕೂಡ ಗೊತ್ತು. ಆ್ಯಂಡ್ ಈ ವಿಡಿಯೋ ಮಾಡಿದ ಉದ್ದೇಶ ಏನು ಅಂತಂದರೆ, ಯಾವ ಟ್ರೋಲ್ಗಳು ಮಿಸ್ ಆಗಿದೆ, ಆ ಒಂದು troll ಯಾವುದು ಅನ್ನೋದಕ್ಕೆ ಈ ಒಂದು ವಿಡಿಯೋ ಮಾಡಿದ್ದು. ಬಟ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಆ್ಯಂಡ್ ಈ ಸಾಂಗ್ ಇನ್ನು ಯಾರ್ಯಾರೆಲ್ಲ ನೋಡಿಲ್ವೋ ಇವಾಗಲೇ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಚಿಲ್ಲಾಗಿರಿ, ಎಂಜಾಯ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.